ಯಪ್ಪ ಅಂದ.
ಹೇಳಪ್ಪ.
ಯಪ್ಪ, ಯಪ್ಪ, ಏನ್ ಬೇಕನ್ನು?
ಕೇಳ್ರಿ.
ಯಪ್ಪ, ಅನ್ನ ನೀರ ಸಾಕ್ ಸಾಕನಟ್ಟು ಕೊಟ್ಟೀನಿ ಯಪ್ಪ.
ಎಲ್ಲರೂ ಒಂದ್ ಮನಸ್ಸು ಒಂದ್ ಮಾಡಿಕೆ ಹೋಗಂಗ್ ಮಾಡಪ್ಪ.
ಯಪ್ಪ, ಯಪ್ಪ, ಬಿಳಿ ಕಾಳ ಕೆಂಪು ಕಾಳ ಕಾಟ ಮಾಡಿದ್ರೆ ಕೆಂಪು ಕಾಳು ಮುಂದಾಯ್ತು, ಬಿಳಿ ಕಾಳು ಹಿಂದೆ ಬೆನ್ನ ಹತ್ತು. ಬಸವನ ಬಾಲ್ನ ಬಗಲಾಗ ಹಿಡ್ಕೊಂಡು ನಕ್ಕೊತ್ತ ಈ ವರ್ಷಿನ ದಿನಮಾನ ಹೊಳಿಗಿಸ್ತೀನಪ್ಪ ಅಂದ. ಯಪ್ಪ, ಹಿಂಗೆ ಹೆಂಗೆ ನಂಬಿಗಿಟ್ಟು ಕೇರಿ ಊರ ಒಂದಾಗಿ ಮರಗವನ ಜಾತ್ರೆ ಮಾಡಿದ್ರೆ ಊರಿಗೆ ಬರಂತ ಪೀಡ ಕಡಿತೀನತ್ತ.
ಎಲ್ಲ ತೆಗೆದು ಬಿಡಪ್ಪ.
ಯಾ ಕೂಸ ಕುನ್ನಿ ಎಲ್ಲ ಮುತ್ತಿನ ಸೆರಗದಾಗ ಮರಿ ಮಾಡ್ಕೊಂಡು ಬಗಲಾಗ ಹಿಡ್ಕೊಂಡು ಬಹಳ ಚಂದ ಇರ್ತೀನಿ ತಳ.
ಯಾವ್ದಕ್ಕೊಂದು ಆಯ್ತಪ್ಪ.
ಆದರೂ ವರ್ಷಕ್ಕೊಂದಿನ ನಂಬಿ ಇಟ್ಟುಕೊಂಡು ಮರಗಮ್ಮನ ಜಾತ್ರೆ, ಮರಗಮ್ಮನ ಕಾರ್ಯ ನೀವು ಮಾಡಿದರೆ ನಿಮ್ಮ ಮನೆಯೊಳಗೆ ಇದ್ದಂಥ ಕಂಟಕ ಕಿತ್ತಿ ಕೃಷ್ಣ ಹೊಳೆಯಾಗ ಬಿಟ್ಟು ಬರ್ತೀನಿ ತಳ.
ಆಯ್ತಪ್ಪ, ಅಟೆ ಸಾಕು.
ಅದು ನಿನ್ನ ಕೈಯಾಗದೇವ.
ಯಪ್ಪ, ಗಚ್ಚಿ.
ನಮ್ಮ ಕೈಗಿರೋದು.
ಗಚ್ಚಿದಿಂದ.
ನಿನ್ನ ಕೈಯಾಗದು.
ಗಚ್ಚಿದಿಂದ ದುಡ್ಕೊಂಡ್ರೆ ನಿಮಗೆ ಭೇಟಿಯಾಗಿ ಬೆನ್ನಿಂದ ಇರ್ತೀನಿ, ಏನೂ ಕಾಡಾಟ ಬರ್ಕೊಡಲ್ಲ ತಾಳ.
ಆಯ್ತಪ್ಪ.
ನಂಬಿ ಹೆಂಗೆ ದುಡಿತೀರಿ, ಹೆಂಗೆ ಬರ್ತೀನಪ್ಪ ತಾಳ ನೋಡು.
ಆಯ್ತು.